ಜಾತಿ ಕಾಲಂನಲ್ಲಿ ವಿಶ್ವಕರ್ಮ ಎಂದು ನಮೂದಿಸಬೇಕೆಂದು ತಾಲೂಕು ವಿಶ್ವಕರ್ಮ ಸಂಘದ ಕಾರ್ಯದರ್ಶಿ ಕೆ.ಎನ್ ಕುಮಾರ್ ತಿಳಿಸಿದರು. ಅವರು ನಗರದ ಪತ್ರಕರ್ತರ ಸಂಘದ ಕಚೇರಿಯಲ್ಲಿ ಕರೆಯಲಾಗಿದ್ದ ಸುದ್ದಿಗೋಷ್ಠಿಯಲ್ಲಿ ಭಾಗವಹಿಸಿ ಮಾತನಾಡಿದರು. ಈ ಸಂದರ್ಭ ಅಧ್ಯಕ್ಷ ಕೆಪಿ ಕೃಷ್ಣಾಚಾರ್, ಖಜಾಂಚಿ ಸುರೇಶ್, ಶಿವರುದ್ರ ಹಾಗೂ ರಾಜಾಚಾರಿ ಉಪಸ್ಥಿತರಿದ್ದರು.
ಭಾಗವಹಿಸಬೇಕು. ನಿಖರವಾಗಿ ಮಾಹಿತಿಯನ್ನು ನೀಡುವುದರ ಮೂಲಕ ನಿಖರವಾದಂಥ ವಿಶ್ವಕರ್ಮ ಎಂದು ಜಾತಿ ಕಾಲಮಲ್ಲಿ ನಮೂದಿಸಬೇಕಾಗಿದೆ ಮತ್ತು ಉಪಜಾತಿಯಲ್ಲಿ ವಿಶ್ವಕರ್ಮ ಎಂಬುದಾಗಿ ನಿಖರವಾಗಿ ಮಾಹಿತಿಯನ್ನು ಸಲ್ಲಿಸಬೇಕಂತೇಳಿ ಈ ಮಾಧ್ಯಮದ ಮೂಲಕ ನಾನು ನಮ್ಮ ಸಮುದಾಯ ಸಮಸ್ತ ಸ ತಾಲೂಕಿನ ಸಮುದಾಯದವರಲ್ಲಿ ವಿನಂತಿ ಮಾಡುತ್ತಿದ್ದೇನೆ. ಈ ಒಂದು ತಾಲೂಕಿನ ಈ ಮುಖಾಂತರ ತಾಲೂಕಿನಲ್ಲಿ ನಮ್ಮ ಸಮುದಾಯ ಎಷ್ಟಿದೆ, ಜನಸಂಖ್ಯೆ ಎಷ್ಟಿದೆ, ಮತದಾರರು ಎಷ್ಟಿದೆ, ತಾಲೂಕುವಾರು, ಜಿಲ್ಲಾವಾರು ಮತ್ತು ರಾಜ್ಯವಾರು ಅಂತಿಮವಾಗಿ ಈ ಒಂದು ಮಾಹಿತಿ ನಿಖರವಾಗಿ ಸಿಗಲಿದೆ. ಹೀಗಾಗಿ ನಾವು ಸಂಘದ ವತಿಯಿಂದ ಮತ್ತೊಮ್ಮೆ ಕಾಲಮಲ್ಲಿ ವಿಶ್ವಕರ್ಮ ಅಂತೇಳಿ, ಉಪಜಾತಿಯಲ್ಲಿ ವಿಶ್ವಕರ್ಮ ಅಂತಂತೇಳಿ ನಮೂದಿಸಬೇಕಂತೇಳಿ ನಾವು ವಿನಂತಿ ಮಾಡುತ್ತಿದ್ದೇವೆ. ಹಾಗಾಗಿ ಈಗಾಗಲೇ ಏಳೆಂಟು ದಿನ ಆಗಿದೆ, ಆದರೂ ಕೂಡ ತಡವಾಗಿ ನಾವು ಕಾ ಈ ದಿನ ಪ್ರೆಸ್ ಮೀಟ್ ಮಾಡ್ತಾ ಇದ್ದೀವಿ. ಕಾರಣ ಏನಂತಂದರೆ, ಕಳೆದ ಹದಿನೇಳನೇ ತಾರೀಕು ವಿಶ್ವಕರ್ಮ ಜಯಂತಿ ಕಾರ್ಯಕ್ರಮ ಇತ್ತು. ಆ ಕಾರ್ಯಕ್ರಮದಲ್ಲಿ ಆ ಕಾರ್ಯಕ್ರಮ ತಾಲೂಕಿನಾದ್ಯಂತ ಅಲ್ಲಲ್ಲಿ ಕಾರ್ಯಕ್ರಮಗಳು ನಡೀತಾ ಇತ್ತು. ಹಾಗಾಗಿ ಆ ಒಂದು ಸಭೆ ಸಮಾರಂಭಗಳಲ್ಲೂ ಕೂಡ ನಾವು ಈ ವಿಚಾರವನ್ನು ಹೇಳ್ತಾ ಇದ್ವಿ. ಅದೇ ರೀತಿ ಇನ್ನೂ ಕೂಡ ಹೆಚ್ಚಿನ ದೂರುಗಳು ಬರ್ತಾ ಇತ್ತು ನಮಗೆ. ಇನ್ನು ಹೇಳ್ಬೇಕಿತ್ತು, ಮಾಧ್ಯಮದ ಮುಖಾಂತರ, ಪತ್ರಿಕೆ ಮೂಲಕ ನಾವು ಸಮುದಾಯವನ್ನು ಎಚ್ಚರಿಸುವಂಥ ಕೆಲಸ ಮಾಡಬೇಕು ಅಂತೇಳಿ ಅನೇಕರು ನಮಗೆ ಫೋನ್ ಮಾಡಿದ ಮೇರೆಗೆ ಈ ದಿವಸ ಈ ಒಂದು ಪತ್ರಿಕಾಗೋಷ್ಠಿಯನ್ನು ನಡೆಸ್ತಿದ್ದೇವೆ. ಹಾಗಾಗಿ ನಮ್ಮದು ಈ ಒಂದು ಸಮೀಕ್ಷೆಯಲ್ಲಿ ಎಲ್ಲರೂ ಕೂಡ ಕಡ್ಡಾಯವಾಗಿ ಪಾಲ್ಗೊಳ್ಳಬೇಕು. ಪಾಲ್ಗೊಳ್ಳುವುದರ ಮುಖಾಂತರ ಸಮುದಾಯವನ್ನು, ಸಮುದಾಯದ ವಿಚಾರವನ್ನು ವಿಶ್ವಕರ್ಮ ಎಂದು ನಮೂದಿಸುವುದರ ಮೂಲಕ ಈ ಒಂದು ಗಣತಿ ಕಾರ್ಯದಲ್ಲಿ ಸಮಸ್ತ ತಾಲೂಕಿನ ವಿಶ್ವಕರ್ಮ ಸಮುದಾಯದವರು ಭಾಗವಹಿಸಬೇಕಂತೇಳಿ ಈ ಒಂದು ಮೂಲಕ ನಾವು ಕರೆಯನ್ನು ಕೊಡ್ತಾ ಇದ್ದೀವಿ.